ದೌರ್ಜನ್ಯ ಕಾಯ್ದೆ ಪಾಸ್ ಮಾಡಿದ ಸರ್ಕಾರಕ್ಕೆ.
ಕುರುಬ ಸಮಾಜದ ಮೀಸಲಾತಿ ಕೊಡಿಸಲೇಬೇಕು. ದೌರ್ಜನ್ಯ ಜಾರಿಗೆ ತಂದಂತ ಸರ್ಕಾರಕ್ಕೆ ಜೈಕಾರ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಪಶುಪಾಲಕರ ಕುರಿಗಾರರ ರಕ್ಷಣಾ ದೌರ್ಜನ್ಯ ಕಾಯ್ದೆ ರಾಜ್ಯ ಸರ್ಕಾರ ಜಾರಿಗೆ ತಂದಿರೋದ್ರಿಂದ ಇಂದು ಹುಬ್ಬಳ್ಳಿಯ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಪ್ರದೇಶ ಕುರುಬ ಸಮಾಜದ ಒಕ್ಕೂಟ ವಿಜಯೋತ್ಸವ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಿತಿ ಅಧ್ಯಕ್ಷರಾದ ಸಿದ್ದಣ್ಣ ತೇಜಿ, ರವಿರಾಜ್ ಕಂಬಳಿ, ಯಲ್ಲಪ್ಪ ನರಗುಂದ್, ಸಂತೋಷ್ ಡೊಳ್ಳಿನ, ಹೇಮಂತ್ ಚಾಂಗನವರ್, ನವೀನ್ ಜಂಗನ್ನವರ್, ಎಚ್ ಎಫ್ ಇಬ್ರಾಹಿಂ, ಡಾಕ್ಟರ್ ಬಸವರಾಜ್ ವಡಿಕೇರಿ, ಮಂಜುನಾಥ್ ಸಂದೇಶ್ ಹಾಗೂ ಇತರರು ಸೇರಿ ವಿಜಯೋತ್ಸವ ಆಚರಿಸಲಾಯಿತು. ಹುಬ್ಬಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಸಂಗೊಳ್ಳಿ ರಾಯಣ್ಣನಿಗೆ, ಕಾನೂನು ಜಾರಿಗೆ ತಂದ ಸರ್ಕಾರಕ್ಕೆ, ಕುರಿಗಾರ ಕಾನೂನು ಜಾರಿಗೆ ತಂದ ಸರ್ಕಾರಕ್ಕೆ, ಜಾರಿಗೆ ತಂದ ಸರ್ಕಾರಕ್ಕೆ ಕುರುಬರ ಎಸ್ ಟಿ ಮೀಸಲಾತಿ ಕೊಡಿಸಲೇಬೇಕು.
ಕೊಡಿಸ್ಲೇಬೇಕು, ಕೊಡಿಸ್ಲೇಬೇಕು.
ದೌರ್ಜನ್ಯ ಜಾರಿಗೆ ತಂದ ಸರ್ಕಾರಕ್ಕೆ ಕುರುಬರಿಗೆ ಮೀಸಲಾತಿ ಕೊಡಿಸಲೇಬೇಕು.
ಕೊಡಿಸ್ಲೇಬೇಕು, ಕೊಡಿಸ್ಲೇಬೇಕು.
ಪಶುಪಾಲಕರ ದೌರ್ಜನ್ಯ ಕಾಯ್ದೆ ಜಾರಿಗೆ ತರಬೇಕಂತೇಳಿ ಸಾಕಷ್ಟು ಹೋರಾಟ ಮಾಡಿದ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಜಾರಿಗೆ ತರ್ತೇವೆ ಅಂತ ಹೇಳಿದ್ರು. ಮತ್ತೆ ಅಲ್ಲೋ ನೆನಪಾರ್ಯಾರ ಅಂತೇಳಿ ನಾವು ಮತ್ತೆ ಹೋರಾಟ ಮಾಡಿದ ಮೇಲೆ ಮೊನ್ನೆ ಕಳೆದ ವಾರ ಹದಿನಾಲ್ಕನೇ ತಾರೀಕಿಗೆ ಹುಬ್ಬಳ್ಳಿಯಲ್ಲಿ ಅಂಬೇಡ್ಕರ್ ಸರ್ಕಲ್ನಿಂದ ದೊಡ್ಡ ಪ್ರಮಾಣದ ನಾಲ್ಕೈದು ನೂರು ಕುರಿ ತಗೊಂಡು ಹೋರಾಟ ಮಾಡಿದ ಮೇಲೆ ಸಿ ಸಿ ಮುಖ್ಯಮಂತ್ರಿ ಗಮನಕ್ಕೆ ತಂದು ಮುಖ್ಯಮಂತ್ರಿಗಳು ಸೋಮವಾರ ದಿನ ನಮಗೆ ಬೆಂಗಳೂರಿಗೆ ಕರೆದು ದೌರ್ಜನ್ಯ ಕಾಯ್ದೆ, ಕುರಿಗಾರರ ದೌರ್ಜನ್ಯ ಕಾಯ್ದೆ ಜಾರಿಗೆ ತರ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಅದೇ ಪ್ರಕಾರ ನಿನ್ನೆಯ ದಿನ ಬುಧವಾರ ಕಾನೂನನ್ನು ಜಾರಿಗೆ ತಂದಿದ್ದಕ್ಕೆ ಇಡೀ ರಾಜ್ಯಾದ್ಯಂತ ಕುರಿಗಾರರು, ಪಶುಪಾಲಕರು, ಕುರುಬರು ಸೇರಿ ಈ ಒಂದು ವಿಜಯೋತ್ಸವವನ್ನು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಯಾವ ರೀತಿ ನಾವು ದೌರ್ಜನ್ಯ ಕಾಯ್ದೆ ಜಾರಿ ತಂದ್ರು, ಇದೇ ನಿಟ್ಟಿನಲ್ಲಿ ಕುರುಬ ಸಮಾಜಕ್ಕೆ ಎಸ್ ಟಿ ಮೀಸಲಾತಿ ತಂದು ಕೊಡ್ಬೇಕಂತೇಳಿ ವಿಜಯೋತ್ಸವ ಮಾಡುವ ಮುಖಾಂತರ ಮುಖ್ಯಮಂತ್ರಿಗೆ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೋತೇವೆ.
ಹೋರಾಟ ಇರ್ಬೋದು, ಒಂದು ಸಂಘಟನೆ ಇರ್ಬೋದು, ಅವಿರತವಾಗಿ ನಮ್ಮ ಜೊತೆ ಹೋರಾಟವನ್ನ ನಡೆಸ್ಕೊತಾ ಬಂದಂತ ನಮ್ಮ ಸಹೋದರರಾದಂಥ ಸಿದ್ದಣ್ಣ ತೇಜಿಯವರು ಇವತ್ತು ಈ ಒಂದು ಕಾಯ್ದೆಯನ್ನ, ದೌರ್ಜನ್ಯ ಕಾಯ್ದೆ ತರಲಿಕ್ಕೆ ಬಹಳ ಕ- ಕಷ್ಟಪಟ್ಟು ಹೋರಾಟ ಮಾಡಿದ್ದಾರೆ ನಮ್ಮ ಜೊತೆ. ಹಾಗಾಗಿ ಇವ್ರಿಗೆ ದೇವರು ಇನ್ನೂ ಶಕ್ತಿ, ಆಯು ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಡ್ಲಿ ಅಂತ ಹೇಳ್ತಾ, ಈ ಒಂದು ಕ ದೌರ್ಜನ್ಯ ಕಾಯ್ದೆ ಅನುಷ್ಠಾನ ಆಗಿದ್ದಕ್ಕೆ ನಾವು ಕುರುಬ ಸಮಾಜದ ವತಿಯಿಂದ ಮತ್ತು ಸಂಗೊಳ್ಳಿ ರಾಯಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ಅವ್ರನ್ನ ಇವತ್ತು ನಾವು ಈ ಒಂದು ಸ- ರಾಯಣ್ಣ ಸನ್ನಿಧಿಯಲ್ಲಿ ಅಭಿನಂದಿಸುತ್ತೇನೆ ಬಂಧುಗಳೇ.
ಸಂಗೊಳ್ಳಿ ರಾಯಣ್ಣನಿಗೆ, ಕಾನೂನು ಜಾರಿಗೆ ತಂದ ಸರ್ಕಾರಕ್ಕೆ, ಕುರಿಗಾರ ಕಾನೂನು ಜಾರಿಗೆ ತಂದ ಸರ್ಕಾರಕ್ಕೆ, ಜಾರಿಗೆ ತಂದ ಸರ್ಕಾರಕ್ಕೆ ಕುರುಬರ ಎಸ್ಟಿ ಮೀಸಲಾತಿ ಕೊಡಿಸಲೇಬೇಕು.
ಕೊಡಿಸ್ಲೇಬೇಕು, ಕೊಡಿಸ್ಲೇಬೇಕು.
ದೌರ್ಜನ್ಯ ಜಾರಿಗೆ ತಂದ ಸರ್ಕಾರಕ್ಕೆ ಕುರುಬರಿಗೆ ಮೀಸಲಾತಿ ಕೊಡಿಸಲೇಬೇಕು.
ಕೊಡಿಸ್ಲೇಬೇಕು, ಕೊಡಿಸ್ಲೇಬೇಕು.
ಕುರುಬರಿಗೆ ಮೀಸಲಾತಿ ಕೊಡಿಸಲೇಬೇಕು.
ಕೊಡಿಸ್ಲೇಬೇಕು.